ಜಿಟಿ ಟೆಕ್ಸ್ಟೈಲ್ಸ್ ಉದ್ಘಾಟನಾ ಸಮಾರಂಭ ದಿನಾಂಕ 14/7/2024 ರವಿವಾರದಂದು ಉದ್ಘಾಟನೆ ಸಮಾರಂಭ. ಉದ್ಘಾಟಕರು ಲೋಕೋಪಯೋಗಿ ಸಚಿವರು ಶ್ರೀ ಸತೀಶ್ ಜಾರಕಿಹೊಳಿ. ಮುಖ್ಯ ಅತಿಥಿಗಳು ಶ್ರೀ ರಮೇಶ್ ಕತ್ತಿ, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು, ಬೆಳಗಾವಿ. ಶ್ರೀ ಪ್ರಸಾದ್ ಅಬ್ಬಯ್ಯ, ಹುಬ್ಬಳ್ಳಿ ಪೂರ್ವ ವಿಧಾನಸಭಾ ಶಾಸಕರು. ಶ್ರೀ ನಿಖಿಲ್ ಕತ್ತಿ, ಶಾಸಕರು, ಹುಕ್ಕೇರಿ. ಶ್ರೀ ಲಖನ್ ಜಾರಕಿಹೊಳಿ, ವಿಧಾನ ಪರಿಷತ್ ಸದಸ್ಯರು. ಶ್ರೀ ಉತ್ತಮ್ ಪಾಟೀಲ್, ಖ್ಯಾತ ಉದ್ಯಮಿಗಳು, ಬೋರ್ಗಾಂವ್. ಇವರ ಉಪಸ್ಥಿತಿಯಲ್ಲಿ ಜಿಟಿ ಟೆಕ್ಸ್ಟೈಲ್ಸ್ ಉದ್ಘಾಟನೆಯ ಸಮಾರಂಭಕ್ಕೆ ಸರ್ವರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರಿದವರು ಸುರೇಶ್ ಗುರಪ್ಪ ತಳವಾರ್.